ಇದಂತೂ ಬಹಳ ಒಳ್ಳೆ ಸುದ್ದಿ. ಆ
ಅಣ್ಣ, ನಂಗೊಂದು ಟೈಜೋಮ್ ಕೊಡಿ.
ಆ ಪ್ರದೀಪ್, ನೋಡ್ತಾ ಇರು ಪ್ರದೀಪ್, ಇದು ಭವಿಷ್ಯ ಬದಲಾಯಿಸುತ್ತೆ.
ನೀವು ಹೇಳ್ತಿರೋದು ಸರಿಯಾಗಿದೆ. ಇದು ಬಂದಾಗಿಂದ ಆಗಾಗ ಚಿಂತೆ ಮಾಡಬೇಕಾಗಿಲ್ಲ.
ಚಿಂತೆ ಯಾಕೆ ಮಾಡಬೇಕು? ಎಷ್ಟು ಭರವಸೆ ಅಂದ್ರೆ ಮೈದಾನದಲ್ಲಿ ಗಟ್ಟಿಯಾಗಿ ನಿಲ್ತಾನೆ.
ಅದು ನಿಜ. ಇದು ಖಂಡಿತ ಓಡೋ ಕುದುರೆನೇ.
ಹಾ, ಮತ್ತಿದ್ರ ಪರಿಣಾಮ ಎಲ್ಲಕ್ಕಿಂತ ಮುಂದೆ. ನೋಡ್ತೀರಿ, ಇದು ನಮ್ಮನ್ನ ಹೆಚ್ಚು ಗೆಲ್ಸುತ್ತೆ.
ಬರೀ ಗೆಲ್ಸೋದಷ್ಟೇ ಅಲ್ಲ, ಗೌರವನೂ ಹೆಚ್ಚಿಸುತ್ತೆ.
ಹಾ, ದೇಶಕ್ಕೆ ಟ್ರೋಫಿ ಸಿಕ್ಕಿದ್ರೆ ಗೌರವ ಹೆಚ್ಚಾಗುತ್ತೆ ತಾನೇ?
ಟ್ರೋಫಿ?
ಹಾ,
ಯಾವುದ್ರ ಬಗ್ಗೆ ಹೇಳ್ತಿದ್ದೀರಾ?
ಈ ಸ್ಟಾರ್ ಬಗ್ಗೆ. ಇವನೇ ತಾನೇ ಎಲ್ಲ ಸುಲಭ ಮಾಡೋದು.
ನಾನು ಹೇಳಿದ್ದು ಈ ಸೂಪರ್ ಸ್ಟಾರ್ ಬಗ್ಗೆ. ಇದು ರೈತರ ಗರಿಮೆಯನ್ನ ಹೆಚ್ಚಿಸುತ್ತೆ. <laughs>
ಜಪಾನಿನ ತಂತ್ರಜ್ಞಾನದಿಂದ ಮಾಡಿದ ಧನುಕಾದ ಟೈಜೋಮ್. ಇದು ಮುಖ್ಯ ಮತ್ತು ಸಂಕೀರ್ಣ ಕಳೆಗಳ ಮೇಲೆ ದೀರ್ಘಕಾಲೀನ ನಿಯಂತ್ರಣವನ್ನು ನೀಡಿ ಕಳೆ ಮುಕ್ತ ಜಮೀನನ್ನು ನೀಡುತ್ತದೆ. ಇದರಿಂದ ಸಿಗುವುದು ಆರೋಗ್ಯಕರ ಬೆಳೆ ಮತ್ತು ಅಧಿಕ ಲಾಭ. ಧನುಕಾದ ಟೈಜೋಮ್, ಜೀವನ ಆಗುವುದು ಸುಲಭ, ಹೆಚ್ಚುವುದು ನಿಮ್ಮ ಮಾನ್.